ಸ್ವಲ್ಪ ಹಿಂದೆ ಹೋಗೋಣಂತ. ಮನುಷ್ಯ ಕಾಡಿನಾಗಿದ್ದ, ಆದಿಮಾನವಾಗಿದ್ದ, ಏನೂ ಇಲ್ಲ, ಜೊಜಗ ಜೋರ ಗುಡಿ ಗುಹಾದೊಳಗಿದ್ದಾನ. ಒಂದು ಜೋರಾಗಿ ಮಿಂಚು ಬಂತು, ಹೊರಗೆ ಬಂದ ಏನು ಬೆಳಕಿದು ಅಂದ, ಠಳ್ ಅಂತ ಸಿಡ್ಲು ಬಂತು. ಆ ಗುಹಾದ ಬಂದಿದ್ದಂಥ ಗಿಡಕ್ಕೆ ಹೊಡಿತು, ಗಿಡ ಉರ್ಲಿಕ್ಕೆ ಹತ್ಬಿಡ್ತು, ದಗ ದಗ ಉರಿತು. ಗಾಬರಿ ಆಗ್ಬಿಟ್ಟ, ಅಯ್ಯೋ ಕತಿಯ, ಏನು ಎಲ್ಲಿದ್ದು ಬಂದ ಶಕ್ತಿ ಇದು, ಎಲ್ಲಿದ್ದು ಬಂತಿದು? ಮೊಟ್ಟ ಮೊದಲೇ ಸಲ ನೋಡಿದಾಗ ಬೆಂಕಿ ಹಬ್ಕೊಂಡ್ಬಿಡ್ತು ಎಲ್ಲ ಕಡೆ. ಗಾಬರಿಯಾಗಿ ಓಡ್ದ, ಎಷ್ಟೋ ಜನ ಸತ್ತು ಹೋದ್ರು. ಮುಂದೆ ಮಳೆ ಬರ್ಲಿಕ್ಕಿತ್ತು, ರಪ ರಪ ಮಳೆ ಬಂತು. ಎಲ್ಲಿದ್ದು ಬರ್ತದೆ ನೀರಿದ ಮ್ಯಾಲಿಂದ? ನದಿ ಕೊಳ್ಳ ತುಂಬಿಕೊಂಡು ಹರಿಲಿಕ್ಕತ್ತು. ಅವನ ಜೋಡಿ ಇದ್ದಂಥ ಮಂದಿ ಅಸಹಾಯರಾಗಿ ಕೊಚ್ಕೊಂಡು ಹೋಗ್ಬಿಟ್ರು ಎಲ್ಲರೂ. ತನ್ನ ಜೋಡಿ ಇದ್ದವರು ಸತ್ತು ಹೋದದನ್ನು ನೋಡ್ದ, ಅಯ್ಯೋ ಏನು ಬಂತಪ್ಪ ಹಣೆ ಬಾರ ಇದು, ಎಲ್ಲಿದ್ದು ಬರ್ತದೆ ನೀರು, ಯಾವಾಗ ಬಂದಾಗ್ತದೆ ನೀರಿದು? ಸ್ವಲ್ಪ ದಿವ್ಸಕ್ಕೆ ಮಳೆ ನಿಂತು, ಥಂಡಿ ಸುರಾತು, ಅವಾಗೆಲ್ಲ ರಕ್ಷಣೆ ಇಲ್ಲ, ಒದ್ದಾಡ್ಬಿಟ್ಟ. ಈ ಮಳೆ ನಿಂತು ಒಂದು ಹೋತು ಅಂತ ಅಂದ್ಕೊಂಡೆ, ಮತ್ತೆ ಚಳಿ ಶುರು ಆತು ನನಗೀಗ, ನಡಗಲಿಕ್ಕೆ ಶುರು ಮಾಡಿದ. ಸ್ವಲ್ಪ ದಿವಸ ಅವ್ನು ಚಳಿನೂ ಹೋತು, ಬಿಸಿಲು ಬಂತು, ಮೈಯೆಲ್ಲ ಸುಡ್ಲಿಕ್ಕತ್ತು. ಮೊದಲೇ ಸಲ ಗಾಬರಿ ಆತವಾಗ. ಆದ್ರೆ ಹಿಂಗೊಂದು ಐದಾರು ಸಲ ಆದಾಗ ವಿಚಾರ ಮಾಡ್ಲಿಕ್ಕೆ ಹತ್ತವ, ಹಂಗಾದ್ರೆ ಮೊದಲು ಮಳೆ ಬರ್ತದೆ, ಮಳೆ ಬಂದು ಹೋದ್ಮೇಲೆ ಥಂಡಿ ಬರ್ತದೆ, ಥಂಡಿ ಹೋದ್ಮೇಲೆ ಬಿಸಿಲು ಬರ್ತದೆ. ಅವ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಶುರು ಮಾಡ್ದ, ಮುಂದೆ ಹಿಂಗೆ ಆಗ್ತದೆ ಆಗ್ತದೆ ಅಂತ ಶುರು ಮಾಡ್ದ. ಈ ವಿಚಾರ ದಯವಿಟ್ಟು ಗಮನಿಸ್ರಿ ಹೆಂಗಾತಂತ. ಆ ಮನುಷ್ಯ ನೋಡಿದ್ನಲ್ಲ, ಆಕಾಶದಿಂದ ಬರೋ ನೀರು, ಅಲ್ಲಿ ಬರುವಂಥ ಬೆಂಕಿ, ಸೂರ್ಯಾಂಶ ಬಿಸಿಲು ಎಲ್ಲ ನೋಡಿದಂಥ ಮನುಷ್ಯ, ಏನದ ಇದು, ಹೆಂಗಾತಿದು, ಯಾರು ಮಾಡ್ತಾರೆ ಇದನ್ನೆಲ್ಲ? ಮತ್ತು ಕಾಲ ಕಾಲಕ್ಕೆ ಬದಲಿ ಆಗ್ತಾವ, ಮೂರು ಮೂರು ನಾಲ್ಕು ನಾಲ್ಕು ತಿಂಗಳಿಗೆ ಬದಲಿ ಆಗ್ಬಿಡ್ತದೆ, ಯಾರೋ ಮಾಡ್ತಿರ್ಬೇಕಲ್ಲ. ಹಂಗಂದ್ರೆ ಈ ಶಕ್ತಿ ಹಿಂದೆ ಯಾರು ಇದ್ದಾರೆ ಅಂತ ಹುಡುಕ್ಲಿಕ್ಕೆ ಹೋದವ ಭಕ್ತ ಆದ, ಧಾರ್ಮಿಕ ಆಗ್ಬಿಟ್ಟ. ಇನ್ನೊಬ್ಬ ಮನುಷ್ಯ ಏನು ಮಾಡ್ದ, ಇದಾಗ್ತದಲ್ಲ, ಕಾರಣ ಏನಿರ್ಬೇಕು ಇದಕ್ಕೆ, ಇದ್ರ ಹಿಂದೆ ಯಾರಿದ್ದಾರೆ ಅನ್ಕೊಂಡವ ದೈವ ಭಕ್ತ ಆದ. ಇದ್ರ ಹಿಂದೆ ಏನೋ ಒಂದು ಪ್ಲ್ಯಾನ್ ಇರಬೇಕು, ಇದು ಯಾಕೆ ಆಗ್ತದೆ, ಕರೆಕ್ಟಾಗಿ ಆಗ್ತದಲ್ಲ, ಯಾರೋ ಮಾಡ್ತಿರ್ಬೇಕಲ್ಲ, ಇದು ಹೆಂಗೆ ಆಗ್ತದೆ ಅಂತ ಚಿಕಿತ್ಸಕ ಬುದ್ಧಿಯಿಂದ ನೋಡಿದಂಥವ ವಿಜ್ಞಾನಿ ಆದ. ಇರೋದೆರಡೇ. ಒಬ್ಬವ ಇದ್ರ ಹಿಂದೆ ಯಾರಿದ್ದಾರೆ ಅಂತ ಶಕ್ತಿ ಹುಡುಕ್ಲಿಕ್ಕೆ ಹೋದವ ಭಕ್ತ ಆದ. ಯಾವ ವಿಜ್ಞಾನ ಕುತೂಹಲದಿಂದ ಇದಾದ್ಮೇಲೆ ಇದಾತಲ್ಲ, ಇದ್ಯಾಕೆ ಆಗ್ತದೆ, ಇದಾಗ್ಲಿಕ್ಕೆ ಕಾರಣ ಏನು ಅಂತ ಚಿಕಿತ್ಸಕ ಬುದ್ಧಿಯಿಂದ ಹುಡುಕ್ಲಿಕ್ಕೆ ಹೋದವ ಒಬ್ಬ ವಿಜ್ಞಾನಿಯಾದ. ಒಂದು ಚಂದದ ಇದು. ಯಾರು ಭಾವನೆಗಳಿಂದ ನೋಡಿದ್ರೋ ಅವರು ಭಾವಜೀವಿಗಳಾದರೂ, ಅವ್ರು ಬರೆದದ್ದೆಲ್ಲ ಸಾಹಿತ್ಯ ಆತು. ಯಾರು ವಸ್ತುಸ್ಥಿತಿಯನ್ನು ಹೋಗಿ ಚಿಕಿತ್ಸಕ ಬುದ್ಧಿಯಿಂದ ನೋಡ್ಲಿಕ್ಕೆ ಹೋದರೋ ಅವರೆಲ್ಲ ವಿಜ್ಞಾನಿಗಳಾದರು. ಮೂಲತಃ ಇಬ್ಬರು ಸತ್ಯದ ಅನ್ವೇಷಕರೇ, ಇಬ್ಬರು ಸತ್ಯದ ಅನ್ವೇಷಕರೇ ಅವರು. ಈ ಗದ್ದಲದೊಳಗೆ ಏನಾಯ್ತು ಅಂದ್ರೆ ಮನುಷ್ಯಾಗ ಅನಿಸ್ತು, ಈ ಕಾಲ ಕಾಲಕ್ಕೆ ಬದಲಿ ಆಗ್ತದೆ, ನಾನೊಬ್ಬನೇ ಸಿಕ್ಕಾಕೊಂಡ್ಬಿಟ್ಟಿನೋ, ನನ್ನ ಜೋಡಿ ಇದ್ದಾರೋ ಮಂದಿ ಹೆಂಗೆ, ಅವ್ರ ಕಷ್ಟ ಏನು, ಅವ್ರ ಸುಖ ಏನು ನೋಡ್ಲಿಕ್ಕೆ ಶುರು ಮಾಡ್ದ. ಸ್ಲೋಲಿ ಸ್ಲೋಲಿ ನೋಡ್ರಿ ಸರ್ ಎಷ್ಟು ಚಂದ ಆತು ಅಂತ. ಮನುಷ್ಯ ತನ್ನ ಅಪೇಕ್ಷೆಗಳೇನು ಅಂತ ಹುಡುಕ್ಲಿಕ್ಕೆ ಶುರು ಮಾಡಿದ.
ಅವತ್ತಿಂದ ಇವತ್ತಿನವರೆಗೆ ಸಮಾಧಿಶಾಸ್ತ್ರದವ್ರು ಕಂಡು ಹಿಡ್ತಾರೆ, ಮನುಷ್ಯನ ವೇಷಭೂಷಣ ಬದಲಿ ಆತು, ಅವನ ವಾಹನಗಳ ಬದಲಿ ಆದವು, ವಿಜ್ಞಾನ ಬದಲಿ ಆತು, ಭಾಷೆ ಬದಲಾತು, ಸಂಸ್ಕೃತಿ ಬದಲಾತು, ಆದರೆ ಮಾನವನ ಮೂಲ ಅಪೇಕ್ಷೆಗಳು ಮಾತ್ರ ಹಾಗೆ ಉಳ್ಕೊಂತು ಅಂತ. ಇದು ಬಹಳ ಮುಖ್ಯ. ಇದು ಮಾನವನ ಮೂಲ ಅಪೇಕ್ಷೆಗಳು ಮಾತ್ರ ಹಾಗೆ ಉಳ್ಕೊಂಡು. ಅವತ್ತು ಮನುಷ್ಯ ಸಂತೋಷ ಆದ್ರೆ ನಗುತ್ತಿದ್ದ, ಇವತ್ತು ನಾವು ನಗ್ತೀವಿ. ಅವನು ದುಃಖ ಆದ್ರೆ ಅವನು ಅಳ್ತಿದ್ದ, ನಾವು ಅಳ್ತೀವಿ. ಅಂದ್ರೆ ಏನಾಯ್ತು? ಮನುಷ್ಯನ ಅಪೇಕ್ಷೆಗಳು ಬದಲಿ ಆದರೂ ಕೂಡ ಮೂಲ ಅಪೇಕ್ಷೆಗಳು ಹಾಗೆ ಉಳ್ಕೊಂಡು ಅಂತ. ಕೆಲವ್ರಿಗೆ ಅಪೇಕ್ಷೆ ಮಧ್ಯಾಹ್ನ ಊಟ ಸಿಕ್ಕರೆ ಸಾಕು ಅಂತಿರ್ಬೋದು, ಇನ್ನು ಕೆಲವರು ನೌಕರಿ ಸಿಕ್ಕರೆ ಸಾಕಪ್ಪ ಹೆಂಗಾರ ಆಗ್ತಾರೆ ನನ್ನ ಅಪೇಕ್ಷೆ ಅಂತಿರ್ಬೋದು, ಇನ್ನೊಬ್ರು ಚಲೋ ಹೆಂಡತಿ ಸಿಗಲಿ ಅಥವಾ ಗಂಡ ಸಿಗಲಿ ಅಂತ ಅಪೇಕ್ಷೆ ಇರ್ಬೋದು, ಪಗಾರ ಜಾಸ್ತಿ ಬರಲಿ ಅಂತ ಅಪೇಕ್ಷೆ, ಒಂದು ಮನೆ ಕಟ್ಸೋಣ, ಒಂದು ಕಾರ್ ತಗೊಳ್ಳೋಣ, ಏನೇನು ಅಪೇಕ್ಷೆಗಳಿರ್ತಾವೆ. ಇವೆಲ್ಲ ಸಣ್ಣ ಸಣ್ಣ ಅಪೇಕ್ಷೆಗಳು. ಮೂಲಭೂತ ಅಪೇಕ್ಷೆಗಳು ಎರಡು ಅಂತ ಹೇಳ್ತಾರೆ ಸಮಾಧಿಶಾಸ್ತ್ರದವರು. ಎರಡು ಮೂಲಭೂತ ಅವಶ್ಯಕ ಅಪೇಕ್ಷೆಗಳಂತ. ಒಂದು, ಎಂದೂ ಸಾಯಬಾರ್ದು. ಇದು ಬಹಳ ಮುಖ್ಯದು. ಎಂದೂ ಸಾಯಬಾರ್ದು, ಚಿರಂಜೀವಿ ಆಗಿರ್ಬೇಕು. ಭಾಳ ಮಂದಿ ಹೇಳ್ತಾರೆ ಸಾಕಪ್ಪ ಇನ್ನು ಸಾಕು, ಇನ್ನು ಸಾಕು ಅಂತಾರೆ. ಅನ್ನೋದಷ್ಟೇ ಅದು. ಖರೇ ಯಮ ಬಂದು ನಿಂತ ಅಂದ್ರೆ ಮುಂದೆ ಎಲ್ಲರೂ ಬೇಡ ಅನ್ನೋರೆ. ಯಾಕಂದ್ರೆ ಆ ಕ್ಷಣ ಕನಸ್ಬಿಡ್ತದೆ ಅದು. ನನಗೆ ಆದದ್ರ ಬರ್ತಿದ್ದೆ ಎಲ್ಲೋ ಒಂದು ಕಡೆ, ನಾನು ಬಾಗಲಕೋಟೆ ಒಳಗಿದ್ದೆ, ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, ಬಸ್ ಬರ್ತದ ಕಾಯ್ಕೋತಿದ್ದೆ. ಒಬ್ಬ ಕುಷ್ಠರೋಗಿ ಬಂದ. ಏನು ದೇಹ ಪೂರ ಹಣ್ಣಾಗಿ ಹೋಗ್ಬಿಟ್ಟದೆ, ಏನು ಉಳಿದಿಲ್ಲ, ತುಟಿನೇ ಇಲ್ಲ, ಮೂಗೇ ಇಲ್ಲ, ಬಟ್ಟಿಲ್ಲ, ಸೋರ್ತದ, ಕಿವಿ ಸೋರ್ತದೆ, ಕಾಲು ಎಳ್ಕೋತ ಬಂದ. ಭಗವಂತ ಕಣ್ಣಿಲ್ಲೇನೋ ನಿನಗೆ, ಕರ್ಕೊಂಬಿಡಪ್ಪ ನಾನು ಸಾಕಿನ್ನ, ಕರ್ಕೊಂಬಿಡು, ಸಾಕು ಸಾಕು ಮುಗಿಸಿನ, ಎಷ್ಟು ಒದ್ದಾಡ್ತೀವಿ ಜೀವ ಇದನ್ನು, ಕರ್ಕೊಂಬಿಡು ಅಂತಿದ್ದ. ನಮಗೂ ಅನಿಸ್ತು ಪಾಪ, ಹೇ ಭಾಳ ಕಷ್ಟಪಟ್ಟದ ಜೀವಿ ಇದು ಅನಿಸ್ತು. ಅಷ್ಟೊಳಗೆ ಆ ಡಿಪೋದ ಏನು ತರ್ತಾರಲ್ಲ ಬಸ್ಸು ಡ್ರೈವರ್, ಆವಾಗ ಭಾಳ ಜೋರು ಬರ್ತಾರೋ, ರಸ್ತೆ ಮೇಲೆ ಹೋಗ್ತಾರಲ್ಲ ಗೊತ್ತಿಲ್ಲ, ಡಿಪೋದಿಂದ ಮಾತ್ರ ಭಾರಿ ಜೋರು ಬರ್ತಾರೆ. ಸ್ವಯಂ ಅಂತ ಬಸ್ ತಂದ. ಇವನ್ ಮೇ ಇವನ್ ಮೇಲೆ ಹೋಗ್ಬೇಕದು ಖರೆ ಅಂದ್ರೆ. ಇವ್ ನಿಂತಿದ್ನಲ್ಲ ರಸ್ತೆದಾಗ, ಕರ್ಕೊಂಬಿಡಪ್ಪ ದೇವ್ರೇ ಅಂತ ಕೇಳ್ಕೊತ, ಆ ಬಸ್ ಬಂದ್ಕೊಂಡು ಟಪ್ ಅಂತ ಜಿಗದ್ ಹಾರಿದ. ಹಾರಿ ಅವ್ನು ಡ್ರೈವರ್ ಬೈದ, ಕೊಂದೇ ಬಿಡ್ತಿದ್ದಿಲ್ಲ ಓ ಮಗನ ಅಂದ. ಎಲ್ಲೋ ಇವನ ಕೇಳಿದ್ದಕ್ಕೆ ಬಂದಾನವ, ಇವನ ಕೇಳಿದ್ದಿಲ್ಲ ಆಗಲ್ಲ ಕರ್ಕೊಂಡು ಹೋಗಪ್ಪ ಅಂಥೇಳಿ ಅದಕ್ಕೆ ಬಂದಾನವ. ಕರ್ಕೊಂಡು ಹೋಗಿ ಅನ್ನೋದೇ ಚಂದ, ಮುಂದೆ ಬಂದು ನಿಂತಾಗ ಭಾಳ ಕಷ್ಟದ. ಒಬ್ಬ ಜನ್ ಗುರುಗಳು ಭಾಳ ಚಂದ ಹೇಳ್ತಾರೆ. ಒಬ್ಬ ವಯಸ್ಸಾದ ಮುದುಕಿದ್ನಂತ, ಎಪ್ಪತ್ತು ಎಪ್ಪತ್ತೆರಡು ವರ್ಷ, ಹೈರಾಣ ಹೋಗ್ಯಾನ. ಬಡತನ ಅಂದ್ರೆ ಮಿತಿ ಮೀರಿದ ಬಡತನ. ಮಗ ಸತ್ತೋದ, ಸೊಸಿ ಮೊಮ್ಮಕ್ಕಳು ಹೆಂಡ್ತಿ ಕಾಪಾಡ್ಬೇಕು ಅವ್ರನ್ನ. ಇವು ಬೇರೆ ಕೆಲಸ ಬರೋದಿಲ್ಲ, ಕಾಡಿಗೆ ಹೋಗೋದು, ಕಟ್ಟಿಗೆ ಕಟ್ಕೊಂಬರ್ಬೇಕು, ಮಾರಬೇಕು, ಅದ್ರಾಗ ಜೀವನ ನಡಿಬೇಕು.
ಅಷ್ಟೊತ್ತಿಗೆ ಅಳಿಯ ಸತ್ತೋದ. ಬೇರೆ ಕಡೆ ಮಗಳು ಬಂದ್ಲು, ಅವ ತನ್ನ ನಾಲ್ಕು ಮಕ್ಕಳನ್ನು ಕರ್ಕೊಂಬಂದ್ಲು. ಅವು ಹೊಟ್ಟಿಗೆ ಹಾಕ್ಬೇಕಲ್ಲ, ಜಾಸ್ತಿ ಗಳಿಸ್ಬೇಕೇನ ಅಂದ. ನನ್ನ ಜನ್ಮಕ್ಕೆ ಮುಕ್ತಿ ಇಲ್ಲಪ್ಪ ಅಂದವ. ಎಪ್ಪತ್ತೆರಡು ವರ್ಷ ಆತು, ಇನ್ನೂ ಕಟ್ಟಿಗೆ ಕಡಿಬೇಕು, ಹೊತ್ಕೊಂಬರ್ಬೇಕು, ಮಾರಬೇಕು, ಏನು ಜೀವನ ಅಂದು, ಸುಖ ಕಾಣೋದಿಲ್ಲ ನನ್ನ ಜನ್ಮದಾಗ, ಸಾಕೇನು. ಹೋದ ಕಾಡಿಗೆ ಕಟ್ಟಿಗೆ ಕಡ್ದ, ಆಸೆ ಬರುಕ್ತಾನೆ ಬೇರೆ, ಜಾಸ್ತಿ ಕಟ್ಟಿಗೆ ಮಾರಿಸ್ ಬರೋಕೆ ಜಾಸ್ತಿ ಬರ್ತದೆ. ದೊಡ್ಡ ಹೊರಿ ಕಟ್ಟಿದ, ಹೊರಿ ಎತ್ಕೊಳಕ್ಕೆ ಬರ್ಬೇಕಲ್ಲ, ತಲೆ ಮೇಲೆ ಯಾರಿಲ್ಲ ಹೊತ್ತಿರ್ಲಿಕ್ಕೆ. ಏರ್ ಎತ್ಕೊಳಕ್ಕೆ ಹೋದ, ಕಾಲು ಜೀಟ್ ಕಾಲು ಕೊಟ್ಟು ಎತ್ಕೊಳಕ್ಕೆ ಹೋದ, ಕಾಲು ಸರ್ರ ಅಂತ ಜಾರ್ ಬಿಡ್ತು. ತಾನೇ ಕತ್ತರಿಸಿದಲ್ಲ ಸಣ್ಣ ಗಿಡ, ಅದು ಟೊಂಗಿ ನೆಲದ ಮೇಲೆ ಹಿಂಗೆ ಕೂತ ಚೂಪಾಗಿ, ಕಾಲು ಸರಿದದ್ದು ಅಂಗಾಲಿಗೆ ಚುಚ್ತು, ಬಳ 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 ರಕ್ತ ಬರ್ಲಿಕ್ಕೆ ಹತ್ತು. ಛೇ ನನ್ನ ಜನ್ಮ ಅಂತ ಸಾಕು. ಬಡತನ ಬೇರೆ, ಹಸಿವಿ, ಕಂಗಾಲ್ತನ, ಈ ಗಾಯ ಬೇರೆ, ಏನ ಏನು ಮಾಡೋದು? ತಲೆ ರುಮಾಲೆ ಒಂಚೂರು ಕತ್ತರಿಸಿದ, ಹಾಕಿ ಬಿಕ್ಕೊಂಡ ಕಾಲಿಗೆ, ಸಾಕೇನು ಜನ್ಮ ಅಂತ. ಏ ಯಮರಾಯ, ಎಲ್ಲಿದ್ದೀಯೋ ಮಾರಾಯ ನೀನು? ಯಾರ್ಯಾರನ್ನೂ ಕರ್ಕೊಂಡು ಹೋಗ್ತಿ, ನನ್ನ ಮಗನ ಕರ್ಕೊಂಡು ಹೋದಿ, ನನ್ನ ಹಳೆಯನ್ ಕರ್ಕೊಂಡು ಹೋದಿ, ನನ್ನ ಯಾಕೆ ಬಿಟ್ಟು, ನನ್ನ ಯಾಕೆ ಕರ್ಕೊಂಡು ಹೋಗುವಲ್ಲಿ ನೀನು? ಯಮ ಬದ್ ಕರ್ಕೊಂಡು ಹೋಗು ಅಂದ. ಹಿಂಗೆ ಒದರುವಾಗ ಮ್ಯಾಲೆ ಯಮ ವಾಕಿಂಗ್ ಹೋಗ್ತಿದ್ದು ಕಾಣಿಸ್ತ ಅಲ್ಲೇ. ಕೇಳಿಸ್ತವಾಗ ಯಾರೋ ಕರೀತಾರ ಅಂತ ತೆಳಗೆ ಬಂದಂತ. ಬಂದು ಮುಂದಿಂತ, ಏನಪ್ಪ ಕರೆದಿ ಅಂದ. ನೀ ಯಾರಪ್ಪ ಅಂತ ಕೇಳ್ದ ಮುದುಕ. ನಾನು ಯಮ, ನೀ ಕರೆದಲ್ಲ ಅಂದ. ಏ ಮಾರಾಯ, ನನಗೆ ಎಪ್ಪತ್ತು ವರ್ಷ ಆತು, ಅರಳು ಮರಳು ಏನೇನು ಮಾಡ್ತಿರ್ತೀನಿ ನಾನು, ಯಾರ್ಯಾರನ್ನೂ ಕರಿತೀನಿ, ನೀ ಬಂದೇ ಬಿಡ್ಬೇಡ ಹಂಗೆ. ಮತ್ತು ಹೆಂಗೂ ಬಂದು ಎದಕ್ಕೆ ಕರೆದು ಗೊತ್ತದೆ ನಾನು, ಈ ದೊಡ್ಡ ಹೊರಿ ನನಗೆ ಎತ್ಕೊಳ್ಳೋಕ್ಕಾಗೋಲ್ತು, ಎತ್ತು ಸ್ವಲ್ಪ ತಲೆ ಮೇಲೆ ಇಟ್ಬಿಡಲ್ಲ ನನಗಂದ. ಏ ಅಮ್ಮ ಎತ್ತಿ ಒಂದು ತಲೆ ಮೇಲೆ ಇಟ್ಟ. ಹೋಗುವಾಗ ಹೇಳಿದ್ದಂತ ನೋಡು, ನಾನು ಬಡತನದಾಗಿದ್ದೀನಿ, ಏನೇನೋ ಕನ್ವರ್ಸ್ತೀನಿ ನಾನು, ಹೋಗಿ ಯಮ ಅಂತೀನಿ, ವರುಣ ಅಂತೀನಿ, ಇಂದ್ರ ಅಂತೀನಿ, ಹಿಂಗೆ ಕರಿತಿರ್ತೀನಿ, ಕರೆದಾಗೆಲ್ಲ ಬರಬೇಡ ನೀನು, ನೀ ಬರಬೇಡ, ನಾನು ಆರಾಮಿದ್ದೀನಿ ಅಂತ ಹೇಳಿ ಕಳಿಸ್ದ. ಇದು ಚಿರಂಜೀವಿತ್ವ ಬೇಕಾಗುವಂಥದ್ದು. ಆದರೆ ಎರಡನೇದು ಯಾವುದು? ಯಾವಾಗಲೂ ಸಂತೋಷವಾಗಿರುವಂಥದ್ದು, ಆನಂದವಾಗಿರುವಂಥದ್ದು. ಮೊದಲನೇದು ಚಿರಂಜೀವಿತ್ವ, ಎರಡನೇದು ಆನಂದ. ಸಂತೋಷವಾಗಿರಬೇಕು. ಯಾರೂ ದುಃಖ ಪಡಬೇಕು ಅಂತ ಯಾರಿಗೂ ಅಪೇಕ್ಷೆ ಇಲ್ಲ, ಎಲ್ಲರೂ ಸಂತೋಷವಾಗಿರಬೇಕು, ಆನಂದವಾಗಿರಬೇಕು ಅಂತಾರೆ. ಯಾರೊಬ್ರು ಕೇಳಿದ್ರೆ ನನಗೆ ಸಂತೋಷ ಮತ್ತು ಆನಂದದ ವ್ಯತ್ಯಾಸ ಏನು ಅಂತ. ಎರಡೂ ಬೇರೆ ಬೇರೆವು. ದೇಹಕ್ಕೆ ತೃಪ್ತಿಯನ್ನು ಕೊಡುವಂಥದ್ದು ಸಂತೋಷ, ದೇಹವನ್ನು ಮೀರಿ ಒಳಗಿನ ಆತ್ಮತೃಪ್ತಿ ಕೊಡುವಂಥದ್ದು ಆನಂದ. ಹಸಿವಾಗ್ಯದ, ಊಟ ಮಾಡಿದರೆ ಸಂತೋಷ ಸಿಗ್ತದೆ. ಈ ದೇಹಕ್ಕೆ ಇಂದ್ರಿಯಗಳಿಗೆ ಖುಷಿ ಕೊಡುವಂಥದ್ದು ಏನಾದರೂ ಆದರೆ ಅದು ಸಂತೋಷ, ಅದನ್ನು ಮೀರಿ ಆತ್ಮಕ್ಕೆ ಸಂತೋಷ ಕೊಡುವಂಥದ್ದು ಏನಾದಿದ್ರೆ ಆನಂದ ಅಂತ. ಎಲ್ಲರೂ ಮನಸ್ಸಿನಾಗಿರೋದು ಆನಂದ ಇರಬೇಕು, ಎತ್ತರದ ಆನಂದ. ನಮ್ಮ ತೈತ್ತಿರೀಯ ಉಪನಿಷತ್ನಾಗ ಬರೋದು ಅದೇ. ಐದು ಕೋಶಗಳನ್ನು ಮಾಡಿಟ್ಟಾರೆ ನಮ್ಮಲ್ಲಿ: ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಕೊನೆಗೆ ಬರೋದು ಆನಂದಮಯ ಕೋಶ. ಕಡೆಗೆ ಬರೋದು ಆನಂದನೇ. ಹೊಟ್ಟೆಯಿಂದ ಶುರು ಆಗ್ತದೆ, ಮುಗಿಯೋದು ಆನಂದನೇ. ಆನಂದ ಎಲ್ಲರಿಗೂ ಬೇಕು.
ಆದರೆ ಎರಡರ ನಡುವೆ ಯಾವುದು ಮುಖ್ಯ ಹಾಗಾದರೆ? ಚಿರಂಜೀವಿತ್ವ ಮತ್ತು ಆನಂದ, ಇದರೊಳಗೆ ಯಾವುದು ಮುಖ್ಯ? ಅದಕ್ಕೆ ಭಾಳ ಚಂದ ಹೇಳ್ತಾರೆ ಸಮಾಜಶಾಸ್ತ್ರಜ್ಞರು. ಒಬ್ಬ ಮನುಷ್ಯ ಇದ್ದಾನ, ಅವ್ನು ಸಾಯುವ ಮನಸ್ಸಿಲ್ಲ. ಅವ್ನು ಹೇಳ್ತಾರೆ ಡಾಕ್ಟರ್, ನೋಡಪ್ಪ ನೀ ಸಾಯಬೇಡಲ್ಲ, ಉಳಿಸ್ಕೋತೀನಿ ನಾನು, ಐವತ್ತು ವರ್ಷ ವೆಂಟಿಲೇಟರ್ದಾಗ ಇರ್ತೀನಿ, ಸಾಯುವುದಿಲ್ಲ, ನೀ ಸಾಯಲಾರ್ದಂಗೆ ನೋಡ್ಕೋತೀವಿ ನಾವು, ಆರ್ಟಿಫಿಷಿಯಲ್ ಹಾರ್ಟ್ ಕನೆಕ್ಟ್ ಮಾಡ್ತೀವಿ, ಎಲ್ಲ ಲಂಗ್ಸ್ ಕನೆಕ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಆದರೆ ನೀನು ಹಿಂಗೆ ಇರ್ಬೇಕು ಹಾಸಿಗೆ ಮೇಲೆ, ಹೇಳಲಿಕ್ಕಾಗೋದಿಲ್ಲ, ವೆಂಟಿಲೇಟರ್ದಾಗ ಇರಬೇಕು. ಏನಂತ ನಮ್ಮ ಒಂದು ನಾಲ್ಕು ದಿವಸ ಇರ್ತಾನೆ, ಬ್ಯಾಡಪ್ಪ ಮಾರಾಯ, ಇದು ಸಾವಿನಕ್ಕಿಂತ ಕೆಟ್ಟಿದ್ದು ಅಲ್ಲ, ಈ ನರಕದಾಗಿರೋದಕ್ಕಿಂತ ಪಾರಾಗಿ ಹೋಗೋ ಚಲೋ. ಅಂದ್ರೆ ಆನಂದ ಮತ್ತು ಚಿರಂಜೀವಿತ್ವ ಎರಡರ ನಡುವ ಕ್ಲ್ಯಾಶ್ ಬಂದಾಗ, ಘರ್ಷಣೆ ಬಂದಾಗ ಮನುಷ್ಯ ಕೊನೆಗೆ ಆಯ್ಕೆ ಮಾಡ್ಕೊಳ್ಳೋದು ಆನಂದನೇ, ಮತ್ತು ಯಾವುದೂ ಇಲ್ಲ. ಈ ಆನಂದನ ಕಂಡುಕೊಳ್ಳೋದಲ್ಲ ಮನುಷ್ಯ ಬಹಳ ಪ್ರಯತ್ನ ಮಾಡಿದ, ಬಹಳ ಪ್ರಯತ್ನ ಮಾಡಿದ. ಉಪನಿಷತ್ತು ಅದೇ ಹೇಳ್ತದೆ, ಆನಂದ ಪಡ್ಕೊಳ್ರಪ್ಪ ನೀವು, ಆನಂದಕ್ಕೋಸ್ಕರ ಪ್ರಯತ್ನ ಮಾಡ್ರಿ. ಯಾರು ಆನಂದದ ದಾರಿಯಲ್ಲಿ ಹೋಗ್ತಾರೋ ಅವರು ತನ್ನನ್ನು ಕಂಡುಕೋತಾರೆ ಅಂತ ಭಾಳ ಚಂದದ ಮಾತದು. ಬೃಹದಾರಣ್ಯಕ ಉಪನಿಷತ್ನಾಗ ಒಂದು ಬರೋ ಮಾತದು. ಯಾರು ಬರೀ ಆನಂದದ ಅನ್ವೇಷಣೆಯೊಳಗಿದ್ದಾರೋ ಆನಂದ ಪಡ್ಕೋಬೇಕು, ಸಂತೋಷ ಅಲ್ಲ. ಸಂತೋಷ ದೇಹಕ್ಕೋಸ್ಕರ ಆಯಿತು, ಅದನ್ನು ದಾಟಿ ಏನಾದರೂ ಸಂತೋಷ ಪಡ್ಕೊಳ್ಳೋಕೆ ಹೋದಾಗ ನಮ್ಮನ್ನು ನಾವು ಕಂಡುಕೊಳ್ಳಿಕ್ಕೆ ಅವಕಾಶ ಅದ ಅಂತ. ಆಗ ಹಿರಿಯರು ದಾರ್ಶನಿಕರು ಏನು ಮಾಡಿದ್ರು ಅಂದರೆ, ನಾ ಯಾರು, who am I? ಅದಕ್ಕೆ ಶಂಕರಾಚಾರ್ಯರು ಕೇಳಿದ ಅದೇ ತಾನೇ, ಕೋಹಂ ಕುತಾಯಾತಃ, ನಾನು ಯಾರು, ಇಲ್ಲಿ ಯಾಕೆ ಬಂದೆ, ನಾನು ಯಾರು ಅಂತ ಕಂಡುಕೋಬೇಕಾದ್ರೆ ಮೊದಲು ಆನಂದದ ಗುರಿಯನ್ನು ಬೆನ್ನು ಹತ್ತಬೇಕು ಅಂತ ಉಪನಿಷತ್ತು ಹಾಕಿಕೊಡ್ತು ಪರಂಪರೆಯನ್ನೆಲ್ಲ. ಆದ ಸ್ವಲ್ಪ ದಿವಸ ಹೋದ್ಮೇಲೆ ಉಪನಿಷತ್ತುಗಳು ಪ್ರಭಾವ ಕಮ್ಮಿ ಆಗ್ತಾ ಬಂತು. ಉಪನಿಷತ್ತು ಪ್ರಭಾವ ಕಮ್ಮಿ ಆಗೋದಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋರ ಚಿಂತನೆ ಆಳ ಕಮ್ಮಿ ಆಯಿತು, ಅರ್ಥವೇ ಆಗಲಿಲ್ಲ. ಅವಾಗೇನಾಯ್ತು ಗೊತ್ತದೇನು? ಅರ್ಥ ಆಗದೇ ಇದ್ದಾಗ ಬರೀ ಆಚಾರಗಳು ಬರ್ಲಿಕ್ಕೆ ಶುರು ಆಗ್ತಾವೆ, ಕಂದಾಚಾರಗಳು, ಮೂಢನಂಬಿಕೆಗಳು ಬರ್ಲಿಕ್ಕೆ ಶುರು ಆಗ್ತಾವೆ. ಈ ಮೂಢನಂಬಿಕೆಗಳ ಗದ್ದಲದೊಳಗೆ ಉಪನಿಷತ್ತು ನಿಜವಾದ ಮಾತೇನು ಅಂತ ಮರೆತು ಹೋಗ್ಬಿಡ್ತು. ಎಷ್ಟೋ ಸಲ ಆಗಿರ್ತದೆ ನಮಗೆ, ಮೂಲ ತತ್ವ ಮರೆತು ಹೋಗ್ಬಿಡ್ತದೆ, ಬರೀ ಆಚಾರ ಉಳ್ಕೊಂಡ್ಬಿಡ್ತಾವೆ. ಎಷ್ಟೋ ಜನ ಪುರೋಹಿತರಿರ್ತಾರೆ, ಅವ್ರ ಬಗ್ಗೆ ಭಾಳ ಗೌರವ ಅದ ನನಗೆ. ಆದರೆ ಎಷ್ಟೋ ಮಂದಿಗೆ ಆ ಮಂತ್ರದ ಅರ್ಥ ಗೊತ್ತಿಲ್ಲ. ಬಡ ಬಡ ಹೇಳೋದು, ಎಡಗೈಯಲ್ಲಿ ಮುಟ್ಬೇಡ್ರಿ, ಬಲಗೈಯಲ್ಲಿ ಮಾಡ್ರಿ, ಮಾಡ್ರಿ, ಇದು ಮಾಡ್ರಿ, ಇದು ಮಾಡ್ರಿ ಅಂತ ಹೇಳ್ತಿರ್ತಾರೆ. ಆ ಕನ್ಫ್ಯೂಷನ್ನ ಯಾರು ಏನು ಮಾಡ್ತಾರೆ ಗೊತ್ತಿಲ್ಲ. ನನಗೆ ಗೊತ್ತದ, ಪುರೋಹಿತರು ಹೇಳ್ತಿರ್ತಾರೆ ಇದಮ್ ನಮ್ಮಮ್ಮ ಇದಮ್ ನಮ್ಮಮ್ಮ ಅನ್ನೋ ಅನ್ನೋ ಅಂತಾರೆ. ಅದು ಇದಮ್ ಅಂದ್ರೆ ಏನು ಗೊತ್ತಿದ್ರೆ ತಾನೇ ನನಗದು, ಇದು ಇದು ನಂದಲ್ಲ ಅಂತ ಹೇಳಬೇಕು. ದಾನ ಕೊಡ್ರಿ ಅಂತಾರೆ, ಕೊಡ್ಬೇಕಾರೆ ಇದು ನಂದಲ್ಲ ಅಂತ ಹೇಳಿಕೊಡ್ರಿ ಅಂತ, ಹೌದಲ್ಲ? ಅವು ತಿರುಗಿ ಬಂದಾಗ ಪಾಪ ಎಷ್ಟು ಸಲ ಹೇಳ್ತಾರೆ ಪುರೋಹಿತ ಇದಮ್ ನಮ್ಮಮ್ಮ ಅನ್ರಿ ಅಂತ, ಸುಮ್ಮನೆ ಕೂತಿರ್ತಾರೆ ಅವರು, ಪುರೋಹಿತರು ಅಂದ್ಬಿಡ್ತಾರೆ. ಹೆಂಗೂ ಅವ್ರದಲ್ಲ ಅದು, ಅದು ಹೆಂಗೂ ಅವ್ರದ್ದೆಲ್ಲರಿಂದ ಕರೆಕ್ಟ್ ಆಗ್ತದೆ ಇದಮ್ ನಮ್ಮಮ್ಮ ಅಂತ. ಯಾಕಾತು ಅಂದ್ರೆ ಆಚಾರ ಬಳಿತೆ ಹೊರತಾಗಿ ಅದ್ರ ಹಿಂದಿನ ತತ್ವ ಮರ್ತು ಹೋತು. ಸ್ವಲ್ಪ ದಿವಸ ಆದಮೇಲೆ ಇದು ಕಷ್ಟ ಆಯ್ತು, ಮೂಢನಂಬಿಕೆಗಳು ಕಂದಾಚಾರಗಳು ಬರ್ಲಿಕ್ಕತ್ತು, ಬಲಿ ಕೊಡೋದು ಶುರು ಆಯ್ತು, ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಆಗ ಬುದ್ಧ ಧರ್ಮ ಜೈನ ಧರ್ಮ ಬಂತು.
ಆದರೆ ಬುದ್ಧ ಮಹಾವೀರ ಇರೋ ತನಕನೂ ದೊಡ್ಡ ಚಿಂತನೆಗಳು ಬಂತು. ಆದರೆ ಅವರು ಹೋದ ಮೇಲೆ ಒಂದು ಸ್ವಲ್ಪ ವರ್ಷ ಆದಮೇಲೆ ಬುದ್ಧನೇ ಹೇಳ್ತಾನೆ ಅದನ್ನು, ನಾನು ಹೋದ ಮೇಲೆ ನಾನು ಹೇಳಿದ ಅರ್ಥ ಕೆಡಿಸ್ಬಿಡ್ತೀರಪ್ಪ ನೀವು ಅಂತ ಹೇಳ್ತಾನೆ. ಹಾಗೆ ಆತು. ಯಾಕಂದ್ರೆ ಬುದ್ಧನಷ್ಟು ದೊಡ್ಡವನಲ್ಲದೆ ಯಾವನೂ ಬುದ್ಧನಂಗೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ನೂರಾರು ವರ್ಷ, ಐದುನೂರು ಆರುನೂರು ವರ್ಷ ಬರೋದ್ರೊಳಗೆ ಆ ಚಿಂತನೆಗಳ ತತ್ವ ಮರೆಯಾಯಿತು, ಮತ್ತೆ ಮೂಢನಂಬಿಕೆಗಳು ಬರೋಕ್ಕೆ ಶುರುವಾಯಿತು. ಯಾವ ಬುದ್ಧ ವಿಗ್ರಹಾರಾಧನೆ ಬೇಡ ಅಂದಿದ್ನೋ, ಇವತ್ತು ಪ್ರಪಂಚದಲ್ಲಿ ಜಾಸ್ತಿ ವಿಗ್ರಹ ಇರೋದು ಬುದ್ಧಂದೇ. ವಿಗ್ರಹಾರಾಧನೆ ಬೇಡ, ಆಕಾರ ಪೂಜೆ ಮಾಡಬೇಡಿ, ನಿರಾಕಾರ ಪೂಜೆ ಮಾಡಿ ಅಂದಂಥ ಬುದ್ಧ ಇವತ್ತು ಎಲ್ಲ ಕಡೆ ವಿಗ್ರಹ ಹಾಕಿ ಕೂತಿದ್ದಾನೆ. ಯಾಕೆಂದರೆ ಮೂಲ ತತ್ವ ಮರೆ ಆಯಿತು, ಆಚಾರ ಕಣ್ಣಿಗೆ ಕಾಣಿಸ್ತದೆ ನಮಗೆ.